ಸೈನ್ಯದಲ್ಲಿ ವೃತ್ತಿಪರತೆ ಮುಖ್ಯ. ಪಾಕಿಸ್ತಾನ ದೇಶಕ್ಕೆ ನಮ್ಮಂತೆ ಸೈನ್ಯದ ವೃತ್ತಿಪರತೆ ಇರಲಿಲ್ಲ. ಅದು ಸೈನ್ಯಕ್ಕಾಗಿ ಇರುವ ದೇಶವೇ ಹೊರತು ದೇಶಕ್ಕೆ ಸೈನ್ಯ ಅವರ ನೀತಿಯಲ್ಲ ಎಂದು ಪ್ರಾಚಾರ್ಯ ಎಸ್ ವಿ ವಸ್ತ್ರದ್ ಅಂಕೋಲಾದಲ್ಲಿ ಹೇಳಿದರು. ಅಂಕೋಲಾ ಲಯನ್ಸ್ ಕ್ಲಬ್ ಕರಾವಳಿ ವತಿಯಿಂದ ಕಾರ್ಗಿಲ್ ವಿಜಯ ದಿವಸದ ಅಂಗವಾಗಿ ಪಟ್ಟಣದ ಸಪ್ನಾ ಕಂಫರ್ಟ್ಸ್ನಲ್ಲಿ ನಡೆದ ನಿವೃತ್ತ ಯೋಧರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ಎಸ್ ವಿ ವಸ್ತ್ರದ್ ಮಾತನಾಡಿದರು. ಇಂದಿನ ಸನ್ಮಾನ ಭಾರತೀಯ ಸೈನಿಕರಿಗೆ ನೀಡಿದ ಗೌರವ. ಜಗತ್ತಿನ ಎಲ್ಲಾ ದೇಶಗಳು ಅಂತಾರಾಷ್ಟ್ರೀಯ ಗಡಿಯ ಮೇಲೆ ಆಧಾರಿತವಾಗಿದ್ದರೆ, ವಿರೋಧಿ ರಾಷ್ಟ್ರಗಳಿಂದಾಗಿ ನಾವು ಎಲ್ಒಸಿ ಮತ್ತು ಎಲ್ಎಸಿ ನಿಯಮಗಳನ್ನು ಪಾಲಿಸಬೇಕಾಗಿದೆ. ಕಾರ್ಗಿಲ್ ಯುದ್ಧವು ನಮ್ಮ ಸೈನ್ಯದ ಪ್ರಬಲ ಮತ್ತು ವೃತ್ತಿಪರತೆಯನ್ನ ನಿರೂಪಿಸಿದೆಯಾದರೂ ಅದು ಹಲವು ಪಾಠಗಳನ್ನು ಕಲಿಸಿದೆ. ದೇಶದ ಗಡಿಯ ಸುರಕ್ಷತೆ ಮುಖ್ಯವಾಗಿರುತ್ತದೆ. ಸುರಕ್ಷತೆ ಕೇವಲ ಯೋಧನ ಕೆಲಸವಲ್ಲ. ಪಾಕಿಸ್ತಾನ ಸೈನ್ಯ ಒಳಗೆ ನುಗ್ಗಿದ್ದಾಗ ಮಾಹಿತಿ ನೀಡಿದ ಕುರಿಗಾಹಿಯೊಬ್ಬರು ಇಲ್ಲಿ ಪ್ರಮುಖ. ಹಾಗೆಯೇ ಯುದ್ಧ ಭೂಮಿಯಲ್ಲಿ ಹೋರಾಡಿದ ಯೋಧನ ಕ್ರೆಡಿಟ್ ಯೋಧನಿಗೆ ಸಲ್ಲಬೇಕು ಹೊರತು ಇನ್ನಾರಿಗೂ ಅಲ್ಲ. ಇವೆಲ್ಲವೂ ಕಾರ್ಗಿಲ್ ಯುದ್ಧದ ಪಾಠಗಳಾಗಿವೆ ಎಂದರು. ಜನಾಂಗೀಯ ವೈವಿಧ್ಯತೆ ಮತ್ತು ಸೈನ್ಯದ ಬಹುದೊಡ್ಡ ಶಕ್ತಿ. ಇತ್ತೀಚಿನ ದಶಕಗಳಲ್ಲಿ ಸೈನ್ಯವು ರಾಜಕೀಯ ವಿಷಯವಾಗುತ್ತಿರುವುದು ವಿಷಾದನೀಯ ಎಂದು ವಸ್ತ್ರದ್ ಬೇಸರ ವ್ಯಕ್ತಪಡಿಸಿದರು.
ಒಬ್ಬ ಯೋಧ ಯುದ್ಧ ಬಂದಿ ಆದಾಗ ಅವನನ್ನು ಜಿನಿವಾ ಒಪ್ಪಂದದ ಪ್ರಕಾರ ಗೌರವದಿಂದ ನಡೆಸ್ಕೊಳ್ಬೇಕು. ಆದರೆ ಅಲ್ಲೂ ಅದಕ್ಕೆ ವೃತ್ತಿಪರತೆ ಬೇಕಾಗ್ತದೆ ಒಂದು ಸೈನ್ಯಕ್ಕೆ. ಆದರೆ ಪಾಕಿಸ್ತಾನ ಸೈನ್ಯ ಪ್ರಾರಂಭದಲ್ಲಿ ಅದು ಲಷ್ಕರಿ, ಅದೊಂದು ಮತೀಯ ಮೂಲಭೂತವಾದವನ್ನು ಹೊಂದಿದಂಥ ಒಂದು ಸೈನ್ಯ ಆಗಿರೋದ್ರಿಂದ ಭಾರತೀಯ ಸೈನ್ಯದಲ್ಲಿರುವಂತಹ ವೃತ್ತಿಪರತೆಯನ್ನು ನೀವು ಅಲ್ಲಿ ನಿರೀಕ್ಷೆ ಮಾಡಲಿಕ್ಕೆ ಆಗುದಿಲ್ಲ. There is one thing.
Lions club ಅಂಕೋಲಾದ ಅಧ್ಯಕ್ಷ ದೇವಾನಂದ್ ಗಾಂವ್ಕರ್ ಮಾತನಾಡಿ, ಕಾರ್ಗಿಲ್ ವಿಜಯೋತ್ಸವ ಆಧುನಿಕ ಕಾಲದಲ್ಲಿ ನಮ್ಮ ದೇಶದ ಪರಾಕ್ರಮತೆಯನ್ನು ನಿರೂಪಿಸಿದ ಘಟನೆಯಾಗಿದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ದೇಶಾಭಿಮಾನ ಹೆಚ್ಚಿಸಿಕೊಳ್ಳಲು ಮತ್ತು ದೇಶಕ್ಕಾಗಿಯೇ ಬಲಿದಾನ ಮಾಡಿದ ಸೈನಿಕರನ್ನ ಸ್ಮರಿಸಲು ನೆರವಾಗುತ್ತದೆ. ಲಯನ್ಸ್ ಕ್ಲಬ್ ಕರಾವಳಿಯ ಮೂಲಕ ಮುಂದೆ ಈ ರೀತಿ ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಮೊಗಟ ಮೋರಳ್ಳಿಯ ನಿವೃತ್ತ ಯೋಧ ಗಿರೀಶ್ ಗಂಗಾಧರ್ ನಾಯ್ಕ್ ಅವರನ್ನ ಸನ್ಮಾನಿಸಲಾಯಿತು. ನಂತರ ಮಾತನಾಡಿದ ಗಿರೀಶ್ ನಾಯ್ಕ್ ಅವರು, ಸಮಾಜದಲ್ಲಿ ಎಲ್ಲರೂ ತಮ್ಮ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸುವ ಸಾಮರ್ಥ್ಯ ಇರುವುದಿಲ್ಲ. ಅಂತವರಿಗೆ ಅಂಕೋಲಾ ಲಯನ್ಸ್ ಕ್ಲಬ್ ನೆರವು ನೀಡುತ್ತಿರುವುದು ಶ್ಲಾಘನೀಯ. ನಿವೃತ್ತ ಸೈನಿಕರು ಮತ್ತು ಈಗ ಸೇವೆಯಲ್ಲಿರುವವರ ಪರವಾಗಿ ಸನ್ಮಾನ ಸ್ವೀಕರಿಸುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಲಯನ್ಸ್ ಕೋಶಾಧ್ಯಕ್ಷ ಗಿರೀಶ್ ಆಚಾರ್ಯ, ಕಾರ್ಯದರ್ಶಿ ಮಂಜುನಾಥ್ ನಾಯ್ಕ್ ವೇದಿಕೆಯಲ್ಲಿದ್ದರು. ಡಾಕ್ಟರ್ ಕರುಣಾಕರ್ ನಾಯ್ಕ್ ಸ್ವಾಗತಿಸಿದರು. ಹಿರಿಯ ಸದಸ್ಯ ಮಾಂತೇಶ್ ರೇವಡಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀನಿವಾಸ್ ನಾಯಕ್ ವಂದಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಮಾಡಿದ ಭಾರತೀಯ ಸೈನಿಕರ ತ್ಯಾಗ ಸ್ಮರಿಸಿ ಮೌನಾಚರಣೆ ಮಾಡಲಾಯಿತು. ಅಂಕೋಲಾ ಲಯನ್ಸ್ ಕ್ಲಬ್ ಕರಾವಳಿಯ ಸಂಜಯ್ ಅರುಂದೇಕರ್, ಗಣಪತಿ ನಾಯಕ್, ಜಗದೀಶ್ ನಾಯಕ್ ಹೊಸ್ಕೇರಿ, ಉದಯ್ ವಾಮನ್ ನಾಯಕ್, ಜೆಆರ್ ತಾಂಡೇಲ್ ಮತ್ತಿತರರು ಇದ್ದರು. Canara plus news, Ankola.